ನಾವು ಚರಿತ್ರೆಯನ್ನು ನೋಡಿದರೆ ಸಂತ ಫಿಲೋಮಿನಾದ ವಿದ್ಯಾರ್ಥಿಗಳು ಹಲವಾರು ಮಂದಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ.
ಮಾಯಿದೆ ದೇವು ಶಿಕ್ಷಣ ಸಂಸ್ಥೆಯ ನೆರಳಿನಡಿ ಹಲವಾರು ದಶಕಗಳಿಂದ ವಿದ್ಯಾರ್ಜನೆ ಬಯಸುವ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಸಂಕಲ್ಪದೊಂದಿಗೆ ಯಶಸ್ವಿಯಾಗಿ ಮುನ್ನಡೆಯುತ್ತಾ ಬಂದಿರುವ ಸಂಸ್ಥೆಯೇ ಪುತ್ತೂರಿನ ಸಂತ ಫಿಲೋಮಿನಾ ಕಾಲೇಜು. 1958ರಲ್ಲಿ ಸ್ಥಾಪಿತವಾದ ಈ ಕಾಲೇಜು ನೂತನ ತಂತ್ರಜ್ಞಾನವನ್ನೊಳಗೊಂಡ ಮೂಲಸೌಕರ್ಯ, ವಿದ್ಯಾರ್ಥಿ ಸ್ನೇಹಿ ಅಧ್ಯಾಪಕ ವೃಂದ, ಪಾಠದ ಜೊತೆಗೆ ಪಠ್ಯೇತರ ಚಟುವಟಿಕೆಗೆ ಮುಖ್ಯ ಆದ್ಯತೆ ನೀಡುತ್ತಾ ಬಂದಿದ್ದು, ಕ್ರೀಡಾ ಕಲಿಕೆಗೂ ಪೂರಕವಾಗುವಂತೆ ಮೂರು ವಿಶಾಲವಾದ ಕ್ರೀಡಾ ಮೈದಾನವನ್ನ ಒಳಗೊಂಡಿದೆ. ಫಿಲೋಮಿನಾ ಕಾಲೇಜಿನಲ್ಲಿ ಶಿಕ್ಷಣ ಪಡೆದವರು ಹಲವು ರಂಗಗಳಲ್ಲಿ ಗುರುತಿಸಿಕೊಂಡಿದ್ದು, ಅದರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಿಂದ ಮಾಜಿ ಕೇಂದ್ರ ಸಚಿವ ಹಾಗೂ ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ, ಮಾಜಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆವರೆಗೂ, ಕ್ರೀಡಾ ಕ್ಷೇತ್ರದಲ್ಲಿ ಜಿಲ್ಲಾ ಮಟ್ಟದಿಂದ ಅಂತಾರಾಷ್ಟ್ರೀಯ ಹಾಗೂ ಪ್ರೊ ಕಬಡ್ಡಿ ಆಟಗಾರ ಪ್ರಶಾಂತ್ ಕೈಕಾರ ಹಾಗೂ ಏಕಲವ್ಯ ಪ್ರಶಸ್ತಿ ಪುರಸ್ಕೃತ ಕಾಮನ್ವೆಲ್ತ್ ಗೋಲ್ಡ್ ಮೆಡಲಿಸ್ಟ್ ಪುಷ್ಪರಾಜ್ ಹೆಗ್ಡೆ, ಸಾಧನೆಗೈದ ನ್ಯಾಯವಾದಿಯಿಂದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಎಎಸ್ ಬೋಪಣ್ಣ ಅವರಿಗೆ, ಇನ್ನು ಕನ್ನಡ ಬಿಗ್ ಬಾಸ್ ಖ್ಯಾತಿಯ ರ್ಯಾಪರ್ ಚಂದನ್ ಶೆಟ್ಟಿ ಅವರಿಗೂ ನಾನಾ ಕ್ಷೇತ್ರದಲ್ಲಿ ಸಂತ ಫಿಲೋಮಿನಾ ಕಾಲೇಜಿನ ಹಳೆ ವಿದ್ಯಾರ್ಥಿಗಳ ಸಾಧನೆ ಕಾಣಸಿಗುವುದು ಈ ಕಾಲೇಜಿನ ಹಿರಿಮೆ.
ಈ ಕಾಲೇಜು Puttur ಆಸುಪಾಸಿನಲ್ಲಿ ಯಾವುದೇ ಉನ್ನತ ಶಿಕ್ಷಣದ ಅವಕಾಶ ಜನರಿಗೆ ಇರಲಿಲ್ಲ. ಮತ್ತು ಪ್ರೈಮರಿ ಶಾಲೆಗಳೆಲ್ಲ ಇದ್ದವು. ಅದಕ್ಕೋಸ್ಕರ ಮೊನ್ಸಿಂಜರು ಆಂಟನಿ ಪತ್ರವು ಇವರು ಒಂದು ಆಲೋಚನೆಯನ್ನು ಇಟ್ಟು ಒಂದು ಉನ್ನತ ಶಿಕ್ಷಣದ ಅವಕಾಶವನ್ನು ಮಕ್ಕಳಿಗೆ ಕಲ್ಪಿಸುವ ಉದ್ದೇಶದಿಂದ ಈ ಕಾಲೇಜನ್ನು ಆರಂಭಿಸಿದರು. ಈ 1958 ನೋಡಿದರೆ ಆ ಕಾಲದಲ್ಲಿ ಬಹಳ ಕಷ್ಟದ ಸಮಯ. ಆದರೂ ಒಂದು ದೊಡ್ಡ ಸುಸಜ್ಜಿತ ಕಟ್ಟಡವನ್ನು ಹಾಕಿ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸದ ಅವಕಾಶ ಇಲ್ಲಿ ಕಲ್ಪಿಸಲಾಯಿತು. ಅದರ ಜೊತೆಗೆ 1959ರಲ್ಲಿ ವಸತಿ ನಿಲಯವನ್ನು ಕೂಡ ಸ್ಟಾರ್ಟ್ ಮಾಡಿದರು. ಯಾಕೆಂದರೆ ದೂರದಿಂದ ಬರುವ ಮಕ್ಕಳಿಗೆ ಬಸ್ ಫೆಸಿಲಿಟಿ ಕೂಡ ಇಲ್ಲದ ಕಾರಣ ಸೊ ಒಟ್ಟಿಗೆ ಆ ಸಮಯದಲ್ಲಿ ವಸತಿ ನಿಲಯದಲ್ಲಿ ನಿಂತು ವಿದ್ಯಾಭ್ಯಾಸವನ್ನು ಪಡೆಯಲು ಅವಕಾಶ ಕೊಡುವುದಕ್ಕೋಸ್ಕರ ಪ್ರಥಮವಾಗಿ ಬಾಲಕರಿಗೆ ವಸತಿ ನಿಲಯವನ್ನು ಆರಂಭಿಸಿದರು. ಹೀಗೆ ಒಂದು ವಿದ್ಯಾಭ್ಯಾಸವನ್ನು ಪ್ರಾರಂಭವಾಯಿತು. ಅದರ ನಂತರ ಈ ವಿದ್ಯಾಭ್ಯಾಸ ಸಂಸ್ಥೆ ಸಾಧನೆ ಮಾಡುತ್ತಾ ಬಂದಿದೆ. ಪ್ರಥಮ ಹೇಳುವುದಾದರೆ ಮೊದಲಿಗೆ PUC ಮತ್ತೆ ಡಿಗ್ರಿ ಎರಡು ಒಟ್ಟಿಗೆ ಇದ್ದದ್ದು. ಆರಂಭಿಕ ವರ್ಷಗಳಲ್ಲಿ PUC ಒಂದೇ ವರ್ಷ ಇತ್ತು. ಮತ್ತೆ ಮುಂದಕ್ಕೆ ಡಿಪಾರ್ಟ್ಮೆಂಟಲ್ ರೂಲ್ ಚೇಂಜ್ ಆಗುವಾಗ PUC 2 ವರ್ಷಕ್ಕೆ ಕನ್ವರ್ಟ್ ಆಯಿತು. ಹಾಗೆ 2 ವರ್ಷ PUC ಮತ್ತೆ 5 ವರ್ಷ ಡಿಗ್ರಿ, ಹೀಗೆ ಈ ಕಾಲೇಜಲ್ಲಿ ವಿದ್ಯಾಭ್ಯಾಸ ನೀಡುತ್ತಾ ಬಂದಿದ್ದಾರೆ. ಈ ಕಾಲೇಜಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಕಲಿತು ಉನ್ನತ ಶಿಕ್ಷಣವನ್ನು ಪಡೆದು ಬೇರೆ ಬೇರೆ ಉನ್ನತ ಕ್ಷೇತ್ರಗಳಿಗೆ ಅವರು ಹೋಗಿದ್ದಾರೆ. ಮತ್ತೆ ನಾವು ನೋಡುವುದಾದರೆ ಇಲ್ಲಿ ವಿದ್ಯಾಭ್ಯಾಸ ಕಲಿತ ಎಲ್ಲ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಒಂದು ಉತ್ತಮ ಮೌಲ್ಯಗಳನ್ನು ರೂಪಿಸಿಕೊಂಡಿದ್ದಾರೆ. ಮತ್ತೆ ಈ ಸಂಸ್ಥೆ ಮಾಯಿದೆ ದೇವುಸು ಚರ್ಚ್ Puttur ಇದರ ಮ್ಯಾನೇಜ್ಮೆಂಟ್ ಅಂಡರ್ ಬರುತ್ತದೆ. ಮತ್ತೆ ಇದು ಎಲ್ಲ ಸಂಸ್ಥೆಯನ್ನು ಮ್ಯಾನೇಜ್ಮೆಂಟ್ ಮಾಡುವುದಂದ್ರೆ ನಮ್ಮ ಕ್ಯಾಥಲಿಕ್ ಬೋರ್ಡ್ ಆಫ್ ಎಜುಕೇಶನ್ ಮಂಗಳೂರಲ್ಲಿದೆ. ಸೊ ಈ ಒಂದು ಸೊಸೈಟಿಯಿಂದ ಈ ಸಂಸ್ಥೆ ಮ್ಯಾನೇಜ್ ಮಾಡ್ತಾ ಇದೆ. ಮತ್ತೆ ಅತ್ಯುತ್ತಮ ಶಿಕ್ಷಣ 1958 ಇಂದ ಇವತ್ತಿನವರೆಗೂ ಕೊಡ್ತಾ ಬಂದಿದೆ. NCC special focus ಅನ್ನು ನಾವು ಕೊಡ್ತೇವೆ. ಯಾಕಂದ್ರೆ ಕಳೆದ ಹಲವಾರು ವರ್ಷಗಳಿಂದ ನೋಡಿದರೆ ಈ ಕಾಲೇಜಿಗೆ ಸೇರಿದ ವಿದ್ಯಾರ್ಥಿಗಳು ಆರ್ಮಿಯಲ್ಲಿ ತುಂಬಾ ಮಂದಿ ಸೇರಿದ್ದಾರೆ. ಸ್ಪೆಷಲಿ ಕೊಡಗಿನಿಂದ ಈ ಕಾಲೇಜಿಗೆ ಬಂದು ವಸತಿ ನಿಲಯದಲ್ಲಿ ಉಳ್ಕೊಂಡು NCC training ಪಡೆದ ಹಲವಾರು ಮಂದಿ ಇಂಡಿಯನ್ ಆರ್ಮಿಯಲ್ಲಿ ಜಾಯಿನ್ ಆಗಿದ್ದಾರೆ. ಅದೇ ರೀತಿ ಇವತ್ತಿಗೂ ಆ ಒಂದು ಫೆಸಿಲಿಟಿಯನ್ನು ಕೊಡ್ತಾ ಇದ್ದೇವೆ. ನಮ್ಮಲ್ಲಿ 2 ವಿಂಗ್ ಉಂಟು, ಆರ್ಮಿ ಹಾಗೂ ನೇವಿ NCCದ್ದು. ಮತ್ತೆ ಅತ್ಯುತ್ತಮ ಟ್ರೈನಿಂಗ್ ಅನ್ನು ಇಲ್ಲಿ ನೀಡಲಾಗುತ್ತದೆ ಮಕ್ಕಳಿಗೆ ಪ್ರತಿ ಶನಿವಾರ. ಹೆಚ್ಚಿನ ಸೈನ್ಸ್ ವಿದ್ಯಾರ್ಥಿಗಳಿಗೆ CA ಮತ್ತೆ CET ಮತ್ತೆ JEE ಹಾಗೆ ನೀಟ್ ಪರೀಕ್ಷೆಗಳಿಗೆ ತಯಾರಿ ಮಾಡಲು ಒಂದು ಸಾಧ್ಯವಾದ ಮಟ್ಟದಲ್ಲಿ ನಾವು ಒಂದು ಕೋಚಿಂಗ್ ಅನ್ನು ಕೂಡ ನೀಡ್ತೇವೆ. ಅದೇ ರೀತಿ CA ಮಾಡಲು ಬಯಸುವ ವಿದ್ಯಾರ್ಥಿಗಳಿಗೂ CA foundation training ಅನ್ನು ಈ ವಿದ್ಯಾಸಂಸ್ಥೆಯಲ್ಲಿ ನಾವು ನೀಡ್ತೇವೆ. ಇದರ ಮುಖಾಂತರ ಏನಾಗಿದೆ ಅಂದ್ರೆ ತುಂಬಾ ಮಕ್ಕಳಿಗೆ JEE, CET ಹಾಗೆ ನೀಟ್ ಎಕ್ಸಾಮ್ಗಳಲ್ಲಿ ಅತ್ಯುತ್ತಮ ಸಾಧನೆ ಮಾಡಲು ಸಹಕಾರಿಯಾಗಿದೆ. CA foundation ಎಕ್ಸಾಮ್ಗಳಲ್ಲಿ ನಮ್ಮ ಮಕ್ಕಳು ತುಂಬಾ ಮಕ್ಕಳು ಫಸ್ಟ್ ಇಯರ್ ಫಸ್ಟ್ ಅಟೆಂಪ್ಟ್ ಅಲ್ಲಿ ಪಾಸ್ ಆಗಿ ಹೋಗಲು ಸಾಧ್ಯವಾಗಿದೆ. ಇದನ್ನು ಬಿಟ್ಟು ಬೇರೆ ಹಲವಾರು ಕಲ್ಚರಲ್ ಫೆಸಿಲಿಟಿಗಳಿಗೂ ನಾವು ಅವಕಾಶ ಮಾಡಿಕೊಡ್ತೇವೆ. ನಮ್ಮ ಕಾಲೇಜಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅವಕಾಶ ಕೊಟ್ಟದ್ದರಿಂದ ನಮ್ಮ ಮಕ್ಕಳು ರಾಜ್ಯ ಮಟ್ಟ ತನಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದು ಉಂಟು. ಭರತನಾಟ್ಯದಲ್ಲಿ, ಸಂಗೀತದಲ್ಲಿ, ಭಾವಗೀತೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಮಕ್ಕಳು ಪಾತ್ರವನ್ನು ವಹಿಸಿದ್ದಾರೆ. ಹೈಯೆಸ್ಟ್ ಇಂಪಾರ್ಟೆನ್ಸ್ ಕೊಟ್ಟ ಏರಿಯಾ ಸ್ಪೋರ್ಟ್ಸ್. ಈ ಕ್ರೀಡೆಯ ಬಗ್ಗೆ ಹೇಳುವುದಾದರೆ, ಮೊದಲಿನಿಂದ ಒಂದು ಸುಸಜ್ಜಿತ ಮೈದಾನವನ್ನು ಈ ಕಾಲೇಜು ಹೊಂದಿದೆ. ಒಂದು ಮೈದಾನ ಅಲ್ಲ, 3 ಗ್ರೌಂಡ್ಗಳನ್ನು ಹೊಂದಿದೆ. ಒಂದು athletic ground 400 metre track ಇದ್ದು, ಅದರ ಜೊತೆಗೆ ಒಂದು ಹಾಕಿ ಗ್ರೌಂಡ್ ಹಾಗೆಯೇ ಫುಟ್ಬಾಲ್ ಗ್ರೌಂಡ್ ಅನ್ನು ಈ ಕಾಲೇಜು ಹೊಂದಿದೆ. ಮತ್ತೆ ಎಲ್ಲ ರೀತಿಯ ಆಟೋಟಗಳಿಗೆ ಅವಕಾಶವನ್ನು ನೀಡುತ್ತೇವೆ. ಅಷ್ಟೇ ಅಲ್ಲದೆ ನಾವು ಚರಿತ್ರೆಯನ್ನು ನೋಡಿದರೆ ಸಂತ ಫಿಲೋಮಿನಾದ ವಿದ್ಯಾರ್ಥಿಗಳು ಹಲವಾರು ಮಂದಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಈ ವರ್ಷ ನಮ್ಮ ಕಾಲೇಜಿನ ಸಾಧನೆ ಹೇಳುವುದಾದರೆ 14 ಮಂದಿ ರಾಷ್ಟ್ರ ಮಟ್ಟದಲ್ಲಿ ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ, ಕ್ರೀಡೆಗಳಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದಾರೆ. ಎಲ್ಲ ವಿಭಾಗಗಳು PC ಇದು ಸೈನ್ಸ್ನಲ್ಲಿ, ಆರ್ಟ್ಸ್ ಅಲ್ಲಿ, ಕಾಮರ್ಸ್ನಲ್ಲಿ ಸಾಧ್ಯವಾದಷ್ಟ ಎಲ್ಲ ಸ್ಟ್ರೀಮ್ಗಳಿವೆ. ಸೈನ್ಸ್ನಲ್ಲಿ ನಮ್ಮಲ್ಲಿ 4 ಸಂಯೋಜನೆಗಳಿವೆ. PCMB ಇದೆ, PCMC ಇದೆ, PCMS ಮತ್ತೆ PCME electronics ಈ ವಿಭಾಗಗಳಿವೆ. ಅದೇ ಕಾಮರ್ಸ್ನಲ್ಲಿ ನಮ್ದು 3 ವಿಭಾಗಗಳು ಸಂಯೋಜನೆಗಳಿವೆ. ಸ್ಟಾಟಿಸ್ಟಿಕ್ಸ್, ಇಕನಾಮಿಕ್ಸ್ ಮತ್ತೆ ಬಿಸ್ನೆಸ್ ಸ್ಟಡೀಸ್ ಅಕೌಂಟ್ಸ್ ಒಂದು ಕಾಂಬಿನೇಷನ್ ಇದೆ. ಅದೇ ರೀತಿ statistics, computer science, business studies ಮತ್ತೆ ಅಕೌಂಟ್ಸ್ ಇನ್ನೊಂದು ಕಾಂಬಿನೇಷನ್ ಇದೆ. ಹಾಗೆ ಇಕನಾಮಿಕ್ಸ್, ಕಂಪ್ಯೂಟರ್ ಸೈನ್ಸ್ ಮತ್ತೆ ಬಿಸ್ನೆಸ್ ಸ್ಟಡೀಸ್, ಅಕೌಂಟ್ಸ್, ಹೀಗೆ 3 ಕಾಂಬಿನೇಷನ್ಗಳಿವೆ. ಆರ್ಟ್ಸ್ ವಿಭಾಗದಲ್ಲಿ ಒಂದೇ ಸಂಯೋಜನೆ ಇರುವುದು. ಅದರಲ್ಲಿ ನಮ್ದು ಹಿಸ್ಟ್ರಿ, ಸೋಶಿಯಾಲಜಿ, ಪೊಲಿಟಿಕಲ್ ಸೈನ್ಸ್ ಮತ್ತೆ ಇಕನಾಮಿಕ್ಸ್ ಕಾಂಬಿನೇಷನ್ಗಳಿವೆ. ದಾಖಲಾತಿಯನ್ನು ಬಯಸಲು ಅಷ್ಟೇ ಮಾರ್ಕ್ ಇಷ್ಟೇ ಮಾರ್ಕ್ ಆಗ್ಬೇಕಂತ ಇಲ್ಲ. ಯಾವುದೇ ಪರ್ಸೆಂಟೇಜ್ 35% ತೆಗೆದುಕೊಂಡು ಬಂದವರಿಗೂ ನಾವು ಇಲ್ಲಿ ದಾಖಲಾತಿಯನ್ನು ಕೊಡ್ತೇವೆ. ಆದರೆ ಅವರಿಗೆ ಇಷ್ಟೇ ಹೇಳುವುದು, ನಿಮಗೆ ಓದ್ಲಿಕ್ಕೆ ಮನಸ್ಸುಂಟ, ಆ ಮನಸ್ಸು ಇದ್ದರೆ ಮುಂದಿನದನ್ನು ನಾವು ನೋಡ್ತೇವೆ, ಪಾಸ್ ಮಾಡಿ ಕಳಿಸುವ ಕೆಲಸ ನಾವು ಮಾಡ್ತೇವೆ ಅಂತ ಹೇಳ್ತೇವೆ. ಆದ್ದರಿಂದ ಯಾರಿಗೂ ಯಾವುದೇ ಜಾತಿ, ಧರ್ಮ, ಯಾವುದೇ ಭೇದವಿಲ್ಲದೆ ಮತ್ತೆ ಶ್ರೀಮಂತ ಬಡವರಂತ ನೋಡದೆ ಎಲ್ಲರಿಗೂ ಒಂದೇ ಒಂದೇ ರೀತಿಯ ಟ್ರೀಟ್ಮೆಂಟ್ ಅನ್ನು ನಾವು ಕೊಡ್ತೇವೆ ಮತ್ತೆ ಅವಕಾಶಗಳನ್ನು ನೀಡ್ತೇವೆ. ಹಾಗೆ ದಾಖಲಾತಿಗೂ ಎಲ್ಲರಿಗೂ ಅವಕಾಶ ಇದೆ. ನಮ್ಮ ಕಾಲೇಜಲ್ಲಿ 47 ಟೀಚಿಂಗ್ ಫ್ಯಾಕಲ್ಟಿ ಇದ್ದಾರೆ, ಹಾಗೆ 15 ಮಂದಿ ನಾನ್ ಟೀಚಿಂಗ್ ಫ್ಯಾಕಲ್ಟಿ ಇದ್ದಾರೆ. ಹೀಗೆ ಒಟ್ಟಿಗೆ ಸೇರಿ ನಾವೊಂದು 62 ಮಂದಿ ಇಲ್ಲಿ ಟೀಚಿಂಗ್ ಮತ್ತೆ ನಾನ್ ಟೀಚಿಂಗ್ ಸೇರಿ ಇದ್ದೇವೆ. ಮಕ್ಕಳ ಮೌಲ್ಯಗಳು ಚೆನ್ನಾಗಿದ್ರೆ ಅವರ ಕುಟುಂಬಗಳು ನಮ್ಮ ಸೊಸೈಟಿ ಒಳ್ಳೆಯದಾಗುತ್ತೆ. ಆ ಉದ್ದೇಶದಿಂದ ಎಲ್ಲ ಮಕ್ಕಳಿಗೂ ನಾವು ಮೌಲ್ಯಭರಿತ ವಿದ್ಯಾಭ್ಯಾಸವನ್ನು ನೀಡಲು ಬಯಸುತ್ತೇವೆ. ನಾನು ಒಂದೇ ವಾಕ್ಯ ಹೇಳುವುದು, ನಮ್ಮ ಕಾಲೇಜಿನ ಮಕ್ಕಳು ಬಹಳ ಒಳ್ಳೆಯ ಮಕ್ಕಳು, ಶಿಸ್ತಿನ ಸಿಪಾಯಿಗಳು. ಮತ್ತೆ ನಾವು ಶಿಸ್ತಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ನೀಡುತ್ತೇವೆ. ಯಾವುದೇ ವಿಷಯಗಳಲ್ಲಿ ಶಿಸ್ತಿನಲ್ಲಿ ಕಾಂಪ್ರಮೈಸ್ ಮಾಡುವುದಿಲ್ಲ. ಮತ್ತೆ ಈ ಬಗ್ಗೆ ಪ್ರತಿಯೊಬ್ಬ ಪೇರೆಂಟ್ಗಳಿಗೆ, ಹೆತ್ತವರಿಗೆ, ಪೋಷಕರಿಗೆ ಬಹಳ ಸಂತೋಷ ಉಂಟು. ನಮ್ಮ ಕಾಲೇಜಲ್ಲಿ ಇಷ್ಟು ಮಕ್ಕಳಿದ್ದರೂ ಶಿಸ್ತುಬದ್ಧವಾಗಿ ನೋಡಲು ನಿಮಗೆ ಸಾಧ್ಯ ಉಂಟಲ್ಲ ಅಂತ ಒಂದು ಅಭಿಮಾನ ಕೂಡ.
ಸಂತ ಫಿಲೋಮಿನಾ ಕಾಲೇಜು ಕ್ರೀಡಾ ಕ್ಷೇತ್ರದ ಬಗ್ಗೆ ಹೇಳಬೇಕಂತ ಹೇಳಿದರೆ ಅದು ತುಂಬ ಇದೆ. ಯಾಕೆಂದರೆ ಕೇವಲ 50-60 ವರ್ಷದ ಮುಂದೆ ಮೊದಲು ಶುರುವಾದ ಸಂಸ್ಥೆಯಲ್ಲಿ ಕ್ರೀಡಾಪಟುಗಳು ಅತ್ಯುತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಪ್ರತ್ಯೇಕವಾಗಿ ಅಥ್ಲೆಟಿಕ್ಸ್, ವೆಯ್ಟ್ ಲಿಫ್ಟಿಂಗ್, ಕಬಡ್ಡಿ ಹಾಗೂ ಇತರ ಗೇಮಿನಲ್ಲಿ ಅತ್ಯುತ್ತಮ ಸಾಧನೆಯನ್ನು ಈ ಕಾಲೇಜು ಮಾಡಿದೆ ಅಂತೇಳಿ ತಪ್ಪಾಗಲಿಕ್ಕಿಲ್ಲ. ನಾ ಹೇಳೋದಾದರೆ ಇಂಥ ಒಂದು 400-500 ಜನ ಒಂದು ಯೂನಿವರ್ಸಿಟಿ ಮಟ್ಟದಲ್ಲಿ ಕಾಲೇಜು ಪ್ರತಿನಿಧಿಸ್ತಾರೆ ಹಾಗೂ ಒಂದು 15-20 ಬಾರಿ ಮಂಗಳೂರು ಯೂನಿವರ್ಸಿಟಿಯ ಚಾಂಪಿಯನ್ ಕೂಡ ಈ ಕಾಲೇಜ್ ಆಗಿದೆ.